ಕೃಷ್ಣಾ ನೀರಿನ ವಿಷಯವಾಗಿ ಮತ್ತೆ ಮಹಾರಾಷ್ಟ್ರ ಖ್ಯಾತಿ ತೆಗೆದಿದೆ ಕರ್ನಾಟಕಕ್ಕೆ ಹರಿದು ಬರ್ತಿದ್ದ ನೀರು ತಡೆ ಹಿಡಿದಿದೆ ಮಹಾರಾಷ್ಟ್ರ ಸರ್ಕಾರ ರಾಜಾಪುರ ಬ್ಯಾರೇಜ್ ಮೂಲಕ ಕರ್ನಾಟಕಕ್ಕೆ ಹರಿದು ಬರ್ತಿದ್ದ ಕೃಷ್ಣಾ ನದಿ ನೀರು ಮಹಾರಾಷ್ಟ್ರದ ಕೊಲ್ಲಾಪುರ ಜಿಲ್ಲೆಯಲ್ಲಿರುವ ರಾಜಾಪುರ ಬ್ಯಾರೇಜ್ ರಾಜಪುರ ಬ್ಯಾರೇಜ್ ಬಳಿ ನಾಲ್ವರು ಸಿಬ್ಬಂದಿಗಳನ್ನು ನಿಯೋಜನೆ ಮಾಡಿದೆ ಮಹಾರಾಷ್ಟ್ರ ಸರ್ಕಾರ ಇಬ್ಬರು ಪೊಲೀಸ್ ಇಲಾಖೆ ಸಿಬ್ಬಂದಿ ಹಾಗೂ ಇಬ್ಬರು ನೀರಾವರಿ ಇಲಾಖೆ ಸಿಬ್ಬಂದಿಗಳನ್ನು ನಿಯೋಜನೆ ಮಾಡಲಾಗಿದೆ ನಾಲ್ವರು ಸಿಬ್ಬಂದಿ ಎರಡು ಗಸ್ತು ತಂಡ ನೇಮಕ ಮಾಡಿದೆ ಮಹಾರಾಷ್ಟ್ರ ಸರ್ಕಾರ ಮಹಾರಾಷ್ಟ್ರ ಗಡಿಯ ರಾಜಾಪುರ ಬಳಿಯ ಕೃಷ್ಣಾ ನದಿಯ ಬಳಿ ನೀರು ತಡೆಯುತ್ತಿದೆ ಮಹಾರಾಷ್ಟ್ರ ಸರ್ಕಾರ ಈ ಕಾರಣದಿಂದಾಗಿ ಕೃಷ್ಣಾ ನೀರಿನ ವಿಷಯವಾಗಿ ಮತ್ತೆ ಮಹಾರಾಷ್ಟ್ರ ಖ್ಯಾತೆ ತೆಗೆದಿದೆ ಈ ವಿಚಾರವಾಗಿ ಕೃಷಿಕರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ ಬೆಳಗಾವಿ ಬಾಗಲ್ಕೋಟ್ ಬಿಜಾಪುರ್ ಸಂಬಂಧಪಟ್ಟಂಗೆ ಈಗೇನು ಒಂದು ಕೃಷ್ಣಾ ನದಿ ಐತಿ ಈ ನದಿ ವಿಚಾರವಾಗಿ ಏನು ರೈತರು ಇಲ್ಲಿ ಬದುಕಾತಾರೋ ಈಗ ಈಗೇನು ಬರಗಾಲು ಕೂಡ ಬಿದ್ದು ಹೋಯ್ತು ಬೆಳೆಯಲು ಹಾಳಾಗೋದು ಇಂಥ ಒಂದು ಸಂದರ್ಭದಲ್ಲಿ ಈಗ ನೀರೊಂದರ ಹಿಂದೆ ಮಳೆ ಆದ ಕಾರಣದಿಂದ ಏನಾದರೂ ಬಸದ ನೀರು ಬರೋದಿಕ್ಕೆ ಬರೀ ಅದನ್ನು ಮಹಾರಾಷ್ಟ್ರ ಸರ್ಕಾರದವ್ರು ಏನು ಈಗ ಒಂದು ಏನೋ ಕರ್ನಾಟಕದ ಏನು ರೈತರಿಗೆ ಅನ್ಯಾಯ ಮಾಡ್ಬೇಕಂತನೋ ಹೆಂಗೋ ಗೊತ್ತಿಲ್ಲ ಬಟ್ ಅವರು ಏನು ತಿಳ್ಕೊಬೇಕು ಭಾರತ ದೇಶದ ರೈತರತ್ರ ತಿಳ್ಕೊಂಡ್ ಕರ್ನಾಟಕ ಮಹಾರಾಷ್ಟ್ರ ಇದ್ರಾಗ ಯಾವುದೇ ರೀತಿಯಿಂದ ನೋಡ್ಲಾರ್ದ ಇವಾಗ ನಮ್ಮ ಕ ಕೃಷ್ಣಾ ನದಿಗೆ ನೀರನ್ನು ಬಿಡಬೇಕಾಗೈತಿ ಆದರೆ ಇವತ್ತು ಏನು ಮಾಡತ್ತಾರವ್ರ ಅಲ್ಲಿ ಏನು ಕೊಲ್ಲಾಪುರ ಜಿಲ್ಲೆ ಏನು ರಾಜಾಪುರ ಬ್ಯಾರೇಜ್ ಐತಿ ಆ ರಾಜಾಪುರ ಬ್ಯಾರೇಜ್ ಬಂದೇ ನಾಲ್ಕು ಮಂದಿ ಸಿಬ್ಬಂದಿಗಳನ್ನ ಹಚ್ಚಿಕೊಂಡ ಪೊಲೀಸ್ ಬಂದೋಬಸ್ತ್ ಹಚ್ಚಿಕಿಂದ ನೀರನ್ನ ತಡೆ ಹಿಡಿತಕ್ಕಂಥ ಒಂದು ಏನು ಕೆಲಸ ಮಾಡತ್ತಾರ ಇದು ಬಹಳಷ್ಟು ಒಂದು ಅನ್ಯಾಯದ ಕೆಲಸ ಆಗೈತಿ ಅದಕ್ಕೆ ನಾವು ಒಂದು ಮಹಾರಾಷ್ಟ್ರ ಸರ್ಕಾರಕ್ಕೆ ಒಂದು ವಿನಂತಿ ಮಾಡ್ಕೊಳ್ಳೋದು ಏನಪ್ಪ ಅಂತಂದ್ರೆ ಈಗ ಏನು ನೀವು ನೀರು ಬಿಡಾತೀರಿ ಈ ನೀರು ನೀವು ಎಷ್ಟು ದಿವಸ ಹಿಡ್ಕೊಂಡು ಕುಂಟ್ರಿ ಈ ನಾಳೆ ಮಳೆಗಾಲ ಚಾಲು ಆಯ್ತಪ್ಪ ಅಂತಂದ್ರೆ ನಿಮ್ಮ ಡ್ಯಾಮಾಗ ನೀರು ಬಿಡಬೇಕಾದ್ರೆ ಮತ್ತೆ ಈಗ ನಮ್ಮ ಕೃಷ್ಣ ಹಳಿಗೆ ನಾವು ನೀರು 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 ಬಿಡಬೇಕಾಗುತ್ತೆ ಕಂಪಲ್ಸರಿ ಅದಕ್ಕೆ ಎಲ್ಲ ನೀರು ಹಿಡ್ಕೋಕೊಂಡು ಆಗಂಗಿಲ್ಲ ಅದಕ್ಕೆ ಸ್ವಲ್ಪ ತಿಳುವಳಿಕೆ ಇರಲಿ ಇದರೊಳಗೆ ಯಾವುದೇ ರೀತಿಯಿಂದ ರಾಜಕಾರಣ ಮಾಡಲಾರ ನೀರನ್ನ ತಾವು ದಯವಿಟ್ಟು ನೀರನ್ನ ಹರಿಸಬೇಕು ಮತ್ತೆ ಮಹಾ